ಯಾವ ನನ್ನ ಹನುಮಂತವ್ರ ಸಾಕ್ಷಿಯಾಗಿ, ಬಂಡ್ರ ಸಾಕ್ಷಿಯಾಗಿ, ಎರಡು ಮ್ಯಾಲ ಇವತ್ತು ನಾನು ಎರಡು ಕಣ್ಣಿದ್ದಂಗ ಮಾರುತಿಯವ್ರ ಸಾಕ್ಷಿಯಾಗಿ ಇವತ್ತು ಬಂಡ್ರ ಮುಟ್ಟಿ ಎರಡು ಮ್ಯಾಗ ಏನು ಅನ್ಯಾಯ ಮಾಡಲ್ಲ ಅಂತೇಳಿ ಕಮಿಟಿ ಡಿಸಿಷನ್ ಕೊಡದಂತೆ ಬಂಡ್ರ ಮುಡ್ತಾನ.
ನನ್ನ ಜೀವನದಾಗ ಎಂದೂ ನಾನು ಯಾ ಹೆಣ್ಣು ನಡವ್ರ ಜೋಡಿ ಇಡೀ ಜಗತ್ನಾಗ ನಮ್ಮ ಬೆಳಗಾವಿ ಜಿಲ್ಲಾದಾಗ ಯಾರ ಜೋಡಿ ಹೊಂದಾಣಿಕಿಲ್ಲ. ಏನ ಅದ್ರಾಗ ಸುಣದೋಳಿ ಯಾವ್ರಂದ್ರ ಬರ್ತಾ ಬ್ಯಾರೆ ಅದ. ಯಾರ ಜೋಡಿ ಹೊಂದಾಣಿಕೆ ಇರ್ಬೋದು ಜಗತ್ತಿಗೆನ ಗೊತ್ತೈತಿ. ದಂಡಾಪುರದ ಅಷ್ಟ ಅಲ್ರಿ, ಈ ಒಟ್ಟ ಇಡೀ ಜಗತ್ತಿನಾಗನ ಗೊತ್ತೈತಿ ಕೌಜಲಗಿ ಅವ್ರಿಗೆ ಹೆಂಗೈತಿ ಮತ್ ನೆಳವಂಕಿ ಮುತ್ಯಾಪ್ ಸರ್ ಸತ್ತಿಗೆ ಹೆಂಗೈತಿ. ಒಟ್ಟ ಎಲ್ಲಾರ ಜೋಡಿ ಹೊಂದಾಣಿಕೆ ಮಾಡಿರ್ಬೋದು. ಕೌಜಲಗಿ ಒಟ್ಟ ಕೌಜಲಗಿ ನಾ ಜೋಡಿ ಸತ್ ಹೊಡೆದು ಆಯ್ಕೆ ಮಾಡ್ತಾವ ಮತ್ತ.
ಗೋಕಾಕ ತಾಲೂಕಿನ ದಂಡಾಪುರ ಗ್ರಾಮದ ಯಾವ ನನ್ನ ತಂದೆಯ ಜಾತ್ರೆ ನಿಮಿತ್ತವಾಗಿ ಹರದೇಶಿ ಮತ್ತು ನಾಗೇಶ್ವರ ಸವಾಲುಗಳು ಕೂಡಿಸಿಕೊಳ್ಳಲಾಗಿದೆ ಮಾಸ್ತರ. ಹರದೇಶ ಆಡೋ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರೆ ಕೌಜಲಗಿ ಗ್ರಾಮದವರು.
ಹೌದು ಹೌದು.
ನಾಗೇಶ್ವರ ಅವರು ಯಾರಪ್ಪ ಅಂತ ಕೇಳಿದ್ರೆ ಸುಣವಳ್ಳಿ ಗ್ರಾಮದವರು.
ಹಾ ಹಾ.
ಈ ಎರಡು ಮೇಳಕ್ಕೆ ನಮ್ಮ ನಿರ್ಣಾಯಕ ಕರೆಸ್ಕೊಂಡಾರ.
ಹೌದು.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ ಎರಡು ಮೇಳ ಇವತ್ತು ಹದಿನೆಂಟು ಪುರಾಣದೊಳಗೆ ಹಾಡಬೇಕು, ಮಾತಾಡಬೇಕು, ಸಂಧಿಗೆ ಒಂದು ಕುಂತಂತವ್ರು ತಿಳಿಯುವ ಒಂದು ಘರ್ಷಣೆ ಕೇಳ್ಬೇಕು.
ಹೆಂಗ್ರಿಪ್ಪ? ಹೌದು ಹೌದು.
ನೀವು ಘರ್ಷಣೆ ಕೇಳಿದ್ದು ಅಪೋಸಿಟ್ ಮ್ಯಾಲಿಗೆ ಬರ್ಲಿಕ್ಕಂದ್ರ ನೆಕ್ಸ್ಟ್ ಪಾಯಕ್ಕೆ ಹಾಡತ್ತಾಗ ತಂದು ದೈವಿಕ ಪುರಾಣ ತೋರಿಸಿ ನೀವು ಘರ್ಷಣೆ ಕೇಳಿದಕ್ಕೆ ನೀವು ಉತ್ತರ ಹೇಳ್ಬೇಕು.
ಹಾ ಹಾ. ಹೇಳ್ಬೇಕಲ್ಲ.
ಇದನ್ನ ಒಳ್ಳೆ ಮಳೆ ನಮ್ಮನ್ನ ಮಾಯಕರದ ಮಾತಾಡಕ್ ಹಚ್ಚಬೇಡ್ರಿ.
ಹಾ ಹಾ.
ನಾಲ್ಕು ಮಂದಿಗೆ ಹೌದು ಅನಿಸಿರ್ಬೇಕು. ಈ ಸದ್ಯ ಕಲಿಯುಗದಾಗ ನಡೀತಿರ್ಬೇಕು, ಇಂದ ಹದಿನೆಂಟು ಪುರಾಣದಾಗ ಹತ್ತಿರ್ಬೇಕು.
ಹಾ ಹಾ.
ಅಂತ ಘರ್ಷಣೆಗಳು ಮಾಡ್ರಿ.
ಹೌದು.
ಎರಡೂ ಮೇಳದವ್ರು ಇವತ್ತು ಹೆಂಗ ಬಂದಾರಪ್ಪ ಅಂತ ಕೇಳಿದ್ರೆ ಪರಮಾತ್ಮ ಯಾರಂತಂದ್ರೆ ಕೌಜಲಗಿ ವಿಠ್ಠಲ ಮಾಸ್ತರ, ಪಾರ್ವತಿ ಯಾರಪ್ಪ ಅಂತ ಕೇಳಿದ್ರೆ ಸುಣದೋಳಿ ಮುತ್ತು ಮಾಸ್ತರ್.
ಹಾ ಹಾ. ಹೌದು.
ಇವತ್ತು ನಿಮ್ಮ ಹೆಸರುಗಳು ತಗೊಂಡು ಬೇದಾಡು ಕರ್ತವ್ಯ ನಡೆಸಬಾರ್ದು.
ಹಾ ಹಾ.
ಇವತ್ತು ಏನಂದ್ರು ಪಾರ್ವತಿ ಅಂತ ನೀ ಮಾತಾಡ್ಬೇಕು, ಪರಮಾತ್ಮ ಅಂತ ನೀ ಮಾತಾಡ್ಬೇಕು.
ಹಾ ಹಾ.
ಸುಮ್ಮ ಮಂಡ ಜಗಳ ಮಾಡಕ್ ಹೋಗ್ಬೇಡ್ರಿ.
ಹೌದು ಹೌದು.
ಪುರಾಣದಾಗ ಕೆಟ್ಟದ್ದು ಬರ್ದಾರ, ಚಲೋದು ಬರ್ದಾರ.
ಬರ್ಬಾರ್ಲ.
ಇವತ್ತು ವಿಷಯಗಳ ಹಾಡಿಕೆ ಮಾಡ್ರಿ ಹೆಂಗಾಗಿರ್ಬೇಕು.
ಹೆಂಗ?
ದಂಡಾಪುರ ಗ್ರಾಮ ಅಂತಂದ್ರ ಹೂ ಮಾರೋ ಜಾಗ ಐತಿ, ಇವತ್ತು ಹೂವ ಮಾರ್ರಿ, ಜಗಳಕ್ಕೆ ಜಮ ಆಗುವಂತ ಲೆಕ್ಕ ಮಾಡಕ್ ಹೋಗಬೇಡ್ರಿ.
ಹುಲ್ಲು ಮಾರ್ಬೇಡ್ರಿ. ಹೌದು ಹೌದು.
ಇವತ್ತು ಎರಡು ಮ್ಯಾಗ ವಿನಂತಿ ಏನೈತಿ ಅಂತಂದ್ರೆ ಎರಡು ಮ್ಯಾಗ ಮಾಸ್ತರ್ಗಳು ಎದ್ ನಿಂದ್ರಿ.
ಹಾ ಹಾ.
ಯಾಕಂದ್ರ ಇವತ್ತು ಬಟ್ ಕೊಡತ್ತಾಗ ನಿಮಗ ನಿರ್ಣಯ ಏನ್ ಯಾರು ಕಮಿಟಿ ಅವ್ರು ನನಗ್ ಗೊತ್ತಿರಂಗಿಲ್ಲ.
ಯಾಕ್ರಿಪ್ಪ? ಹಾ ಹಾ.
ಇವತ್ತು ನಮ್ಮನ್ನ ಕಮಿಟಿಗೆ ಬಂದಾರ ಅಂದ್ರ ನಮ್ಮ ನಿರ್ಣಯ ಹೆಂಗೈತಪ್ಪ ಅಂತ ಕೇಳಿದ್ರ ಎರಡು ಮ್ಯಾಲ ಮಾಸ್ತರ್ಗಳು ಬೇಕಾದ್ರೆ ರೆಕಾರ್ಡಿಂಗ್ ಮಾಡ್ಕೋರಿ, ಬೇಕಾದ್ರೆ ನೀವು ಇದನ್ನ ಮಾಡ್ಕೋರಿ.
ಹೆಂಗ್ರಿಪ್ಪ? ಹಾ ಹಾ. ಹಾ ಹಾ.
ಇವತ್ತು ಎಲ್ಲಾ ಕಡೆ ಹಾಡಿಕೆ ಮಾಡೋದ ಬೇರೆ, ದಂಡಾಪುರ ಊರಾಗ ಹಾಡಿಕೆ ಮಾಡೋದನ ಬೇರೆ.
ಹಾ ಹಾ.
ಇವತ್ತು ನೋಡು ಎಲ್ಲಾ ಕಡೆ ಪ್ರಶ್ನೆಗಳು ಹೆಂಗಪ್ಪ ಅಂತ ಕೇಳಿದ್ರೆ ವೇದವ್ಯಾಸ ಇರ್ಬೇಕು, ಬಾಗಿರ್ಬೇಕು ಅಂತಾರ.
ಹಾ ಹಾ. ಹಲೋ. ಹಾ.
ಈಗ ನಾವು ಕರಾರ್ ಏನ್ ಮಾಡಿ ಹಿಡಿದ್ರೆ ಪೈಲ ಅದನ್ನ ಕೇಳ್ರಿ ಅದ್ರ ಮಾಡ ಆಮೇಲೆ ನಿಮ್ ನಿರ್ಣಯ ಹೇಳ್ರಿ.
ಹಿಂಗ ನೋಡ್ರಿ, ಹೇಳ್ರಿ ಮಾಸ್ತರ್. ಕಮಿಟಿ ಗುರುಗಳು ಇಲ್ಲಿ ಕಾಯ್ ಕೊಟ್ಟಿರ್ತಾರ ಬರ್ರಿ ಹಿರಿಯರ್ ಮುಂದ.
ಬರಲ್ಲ, ನೀವು ಇಬ್ರು ಎದ್ ನಿಂತ್ರಿ ಮತ್ತೆ ಕಮಿಟಿ ಅವ್ರು ಬೇಕಲ್ಲ ನಮ್ಗೆ ಇಲ್ಲಿ ಕಾಯಿ ಕೊಟ್ಟವ್ರ.
ನನಗ ಹಾಡ್ಕಿಗೆ ಅಂತ ಫೋನ್ ಮಾಡ್ಯಾರ್ರಿ.
ಹಾನ್
ಅವಾಗ ನಾವ ನಮ್ ಲಕ್ಷ್ಮಣನ್ನ ಫೋನ್ ಮಾಡಿದ್ರಿ, ಯಾರ್ ಜೋಡಿಪ್ಪ ಅಂತಾನೆ, ಇಲ್ಲ ಸುಣದಳ್ಳಿ ಅವರಿಗೆ ನಿಮಗ ಕೂರಿಸ್ತೇವೆ ಅಂತ ಮಾತನ್ನ ಹೇಳಿರು.
ಹಾನ್
ಅದಕ್ಕ ನಾವೇನೂ ಕರಾರು ಮಾಡಿಲ್ಲ, ರೊಕ್ಕನೂ ಮಾತಾಡಿಲ್ಲ. ಹಾರ್ತ್ ನಂದು ಇಷ್ಟ ನಂದು, ಬೇರೆ ಏನಿಲ್ಲ.
ನಿಮ್ಮದು ಹೇಳ್ರಿ.
ನಮಗೆ ರಾತ್ರಿ ರಾಯಪ್ಪನ ದಡಾಪುರ ಹಚ್ಚಿರ್ರಿ.
ಹಾನ್
ಆ ಇಲ್ಲ ಮತ್ತ ಡಾಲಿನ ಕಾರ್ಯಕ್ರಮ ಸುಳ್ಳಾಗೈತಪ್ಪ, ಯಾಕಂದ್ರ ತಿಂಡಿಲಿ ನಮ್ಮ ಊರಾಗ ಹಾಕಿ ಮಾಡಿಸ್ಬೇಕಾಗೈತಿ. ಆ ಗಂಡ ಹಡಾಕ ಕೌಜಲ್ಗಿ ವಿಠಲ್ ಕೊಡ್ತೀವಿ, ಮತ್ತ ಹೆಣ್ಣು ಹಡಾಕ ನೀವು ಬರ್ರಿ ಅಂತಂದ್ರ ನಮಗ ಆಯ್ತಂದ್ರು. ನಾವು ಆ ರೊಕ್ಕದ ನಾನು ಮಾತಾಡಿಲ್ರಿ.
ಹಾನ್ ಹಾನ್
ನಾ ಏನಂದ್ರಿ, ಕೌಜಲ್ಗಿ ಅವ್ರ ಕೊಡ್ರಿ ಆಟ ಕೊಡ್ರಿ ಆ ನಂಗೆ ಅದಕ್ಕೆ ಒಪ್ಕೊಂಡ್ರಿ ಅವ್ರ.
ಹಾನ್
ಮುಂದ ಅಲ್ಲಿ ಸವಾ ಹಾಡುವಂತ ಸಮಾಜ ಸವಾಲ್ ಗಿವಾಲ್ ಮಾಡಿಸ್ತೀರಿ ಅಂತ ಕೇಳಿದ್ರಿ ನಾ.
ಹಾನ್
ಇಲ್ರಿ ಮತ್ ಮಂದಿ ಕೂತಿರ್ತಾರ ಅನ್ಬೇಕ, ಎಲ್ಲಾರ್ಗು ಚಂದ ಆಗ್ಬೇಕು, ಸವಾಲ್ ಮಾಡಿಸ್ತೀವ್ರಿ ಅಂತ ಅಂದ್ರಿ ಅವ್ರು.
ಹಾನ್
ಅನ್ನೋದು ನಾ ಏನ ನೀ ಬುಕ್ ಏನ ಹೆಂಗ ಕೇಳ್ರಿ, ಹದಿನೆಂಟು ಸೆಟ್ಟ ಮಾಡ್ಸುನು ಬರ್ರಿ ಅಂತ ಇಷ್ಟು ಮಾತ್ರ ಅಂದಾರ ರಾಯಪ್ಪಣ್ಣ ಮಾತಾಡೋ ನನ್ನ ಜೋಡಿರಿ. ಮತ್ತ ಅದಕ್ಕೆ ನಾವು ಈಗೇನು ತರುವಂತ ಬರುವಂತ ಸಂದರ್ಭ ಏನ್ ಮಾಡಿದ್ರಿ, ಅಷ್ಟ ಬುಕ್ ತಂದಿವು. ಮತ್ ನಮ್ಮ ಘರ್ಷಣೆಗೆ ಏನ್ ಬೇಕು, ನಮ್ಮ ವಿಷಯಕ್ಕೆ ಏನ್ ಬೇಕು ಅವ್ನ ಬುಕ್ ತಂದಿವ್ರಿ.
ಆತ್ರಿ ಗುರುಗಳು.
ಮತ್ತೆ ಇವ್ನ ಬಿಟ್ಟು ಬೇರೆ ಹೇಳಿದ್ರೆ ನಮ್ಮ ಕಡೆ ಬುಕ್ ಇಲ್ರಿ. ಮತ್ ನೀವು ಹಾಕಿಸ್ನಂದ್ರ ಒಂದ್ ತಾಸು ಟೈಮ್ ಕೊಡ್ರಿ, ಊರಿಗೆ ಹೋಗಿ ಬುಕ್ ತೊಗೊಂಡ್ಬರ್ತೀವಿ.
ರಾಯಪ್ಪನ ರಾಯಪ್ಪನ ಈಗ ಅವ್ರ ಕರಾರ್ ಹದಿನೆಂಟು ಸಟ್ ಅಟ್ಟಾರೆ. ಈಗ ಮುತ್ತಣ್ಣ ನಿಮ್ಮ ರೂಲ್ಸಕ್ಕೂ ಒಪ್ಕೋತಾನೆ. ಈಗ ನನ್ನ ಕಮಿಟಿಗೆ ಮಾಡಕ್ ತಂದಾರ ಅಂದ್ರೆ ನಂದು ಒಂದು ಮೂರು ನಂದು ಒಂದು ರೂಲ್ಸ್ ಮಾಡ್ತಾವ ನನ್ನ. ಈಗ ಹದಿನೆಂಟರ ಸೆಟ್ಟಿನೊಳಗ ಸವಾಲು ಮಾಡಂತ ಇರ್ಲಿ, ಅದ್ರಾಗೂ ಸವಾಲು ಮಾಡಿಸ್ತಾನೆ. ನನ್ನ ಮೂರು ಸವಾಲು ಬೇರೆ ನಿಮ್ಮ ಕಡೆ ಇದ್ದ ಬುಕ್ನ್ಯಾಗನ
ಅಂದ್ರ ನಮ್ಮ ಕಡೆ ಇದ್ ಬುಕ್ನ್ಯಾಗ ಮಾಡಿಸ್ರಿ, ನೀವು ಬೇಕಾದಂಗ ಮಾಡ್ಸ್ರಿ
ಇಲ್ರಿ. ಈಗ ನೀವು ಹೇಳಿದಂಗ ಒಪ್ಕೊಂಡನ್ನ. ಈಗ ನೀವು ಹದಿನೆಂಟರ ಸಟ್ಟ ಇರ್ರಿ, ಅದ್ರಾಗ ಸವಾಲು ಮಾಡಿಸ್ತೀನಿ. ನನ್ನ ಏನ ಎಲ್ಲರ ಕಡೆ ಬುಕ್ ಇದ್ದಿದ್ರಾಗ ಸವಾಲು ಮಾಡಿಸ್ತಾನೆ
ಮಾಡ್ರಿ. ಆದ್ರ ನಾವ್ ಏನ್ ಮಾಡಿದ್ರಿ, ಪೈಲ್ ಹದಿನೆಂಟು ಸಟ್ನ ಮಸ್ತ ಮಾಡ್ತಾ ಆಟ ತಂದಿದ್ರಿ. ನೀವು ಮಾಡಿಸ್ತಾರ ಮಾಡಿಸ್ರಿ, ಒಂದ ಒಟ್ಟ ನಲ್ವತ್ ನಿಮಿಷ ಟೈಮ್ ಕೊಡ್ರಿ.
ಸರ. ನೀವು ನಲ್ವತ್ತು ನಿಮಿಷ ತಗೋರಿ, ಬೇಕಾದ್ರೆ ಒಂದು ತಾಸರ ತಗೋರಿ, ನನಗೆ ಅದಕ್ಕೆ ಇದಿಲ್ಲ ಅಭ್ಯಂತರ.
ಇಲ್ಲ ಅಂದ್ರ ನೋಡ್ರಿ, ಫಸ್ಟ್ಗೆ ಜಗಳ ಚಾಲೂ ಆಗಬಾರ್ದು, ಎಲ್ಲಕ್ಕೂ ನಾವು ಒಪ್ಕೊಂತೀವಿ.
ಜಗಳ ಅಲ್ರಿ, ನೀವು ಹೇಳೋ ಮಾತನ್ನ ಹದಿನೆಂಟರ ಸಟ್ನ್ಯಾಗ ಐದು ಸವಾಲ, ನನ್ನ ಪ್ರಕಾರ ಐದು ಸವಾಲ.
ಹಾ ಬುಕ್ ಬೇಕಂದ್ರೆ ನೀವು ಹೇಳ್ತೀರಿ ಬಿಡ್ರಿ, ಬುಕ್ ಬೇಕಲ್ಲ
ಬುಕ್ ನಿಮ್ ಕಡೆ ಇಲ್ದ ಬಂದಿರಿ
ನೀವ ತರದ್ ನೋಡ್ರಿ, ಈ ತರ ಮಾಡ್ಸಿರ
ಹಂಗ್ರಿ ಸರ. ಹಾಡಾರ ಒಂದೊಂದು ಎಲ್ಲ ಕಟ್ಕೊಂಡ ಬಂದಿರಿ ನೀವು, ಸುಳ್ಳು ಹೇಳಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ರಿ. ಯಾಕಂದ್ರ ಪೈಲ್
ಈಗ ಹನುಮಂತವ್ರ ಅಂತಂದ್ರ ದಂಡಾಪುರ ಗ್ರಾಮದಾಗ ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಈಗ ನಿಮ್ ಕಡೆ ಬುಕ್ ಇದ್ದಿದ್ದ ಕರೆಯಾರ್ರಿ.
ಒಟ್ಟ ಸುಳ್ಳು ನೋಡ್ರಿ, ಹನುಮಂತ ದೇವ್ರ ಸಾಕ್ಷಿಯಾಗಿ ಹೇಳ್ತನು, ತಾಯಿ ಪಾರ್ವತಿ ದೇವಿ ಸಾಕ್ಷಿಯಾಗಿ ಹೇಳ್ತನು.
ಹಾನ್ರಿ
ಹದಿನೆಂಟರ ಸಟ್ ಐತಿ, ಒಡೆಯರ್ ವೇದ ಎಸದಿದ್ದ ಐತಿ.
ಹಾನ್ರಿ, ನಿಮ್ಮ ಕಡೆ ಏನು ಇಲ್ರಿ.
ಅಟ್ರಾಗ ಏನ್ ಮಾಡ್ತೀರಿ ಮಾಡ್ತೀರಿ ಬದ್ದ ಇಲ್ಲಪ್ಪ ಅಂತಂದ್ರ ಇಲ್ರಿ
ಉಳ್ಕಿದ ಬುಕ್ ಎರಡ್ ಸೆಟ್ ಬಿಟ್ಟು ಯಾವ ಬುಕ್ ಇಲ್ಲ.
ಇಲ್ರಿ. ಇವು ಘರ್ಷಣೆಗ ಪ್ರಶ್ನೆ ಇವಕ್ಕ ಅದಾವ್ರಿ.
ಮತ್ತ ಅಬ್ರಾಗ ಮಾಡಿಸ್ತಾನ್ರಿ, ನಿಮ್ಮ ಘರ್ಷಣೆದೊಳಗ ಮಾಡಿಸ್ತಾನೆ.
ಏ ಹಂಗ ಹಂಗಲ್ರಿ, ಘರ್ಷಣೆ ಅಂದ್ರ ವಿಷಯ ಹಾಡಿರ್ತಲ್ಲ ಅಂತ ಬುಕ್ ಅದಾವ್ರಿ.
ಏನ ಇಲ್ಲೊಂದು ನನ್ನ ಮಾತು ಕೇಳ ರಾಜನ ಸುಂದರ. ಈಗ ಹದಿನೆಂಟರ ಸೆಟ್ನ್ಯಾಗ ಐದು ಸವಾಲು ಹೆಂಗಪ್ಪ ಅಂತ ಕೇಳಿದ್ರ ರೆಕಾರ್ಡಿಂಗ್ ಮಾಡ್ಕೊರಿ. ಹದಿನೆಂಟರ ಸೆಟ್ಟಿನೊಳಗ ನೇರವಾಗಿ ಗಂಡಿನ ಐದು ಸವಾಲ, ಏಕ ಯಾವನು ಯಾವಳು ಇದ ಹೆಣ್ಣಿಂದ ನಾ ಬೇರೆ ಹೇಳ್ತಾನ, ಅವು ನನ್ನ ಸವಾಲ. ಹದಿನೆಂಟರ ಸಜ್ಞಾಗ ಐದು ಸವಾಲ ಕಾಮ ಬರ್ಬೇಕು. ಪ್ರತಿಯೊಂದು ಸವಾಲಕ್ಕೂ ಒಂದು ಅಥವಾ ಎರಡು ಕಾಮ ಇರ್ಬೇಕ, ಒಟ್ಟಾಟಿಗಿಂದ್ರ ಅಡಕಿರ್ಬೇಕ. ಇದು ನನ್ನ ರೂಲ್ಸ್. ವಾಳಿ ನನ್ನ ಐದು ಅಂತಂದ್ರ ಜೈ ಚಾಮರಾಜ ಒಡೆಯರ್ ಬರೆದಂತ ಬುಕ್ ನಡೆಯಂಗಿಲ್ಲ, ಪಂಡನಾಚಾರ್ಯ ಗಲಗಲಿ ಬರೆದಂತ ಬುಕ್ ನಡೆಯಂಗಿಲ್ಲ, ಪಟಾತ್ ಗುರುಗಳು ನಡೆಯಂಗಿಲ್ಲ, ಶ್ರೀರಂಗ ಹೆಗಡೆ ನಡೆಯಂಗಿಲ್ಲ, ಗಂಗಾಧರ ಶಾಸ್ತ್ರಿ ನಡೆಯಂಗಿಲ್ಲ, ಗಜಾನನ ಶಾಸ್ತ್ರಿ ನಡೆಯಂಗಿಲ್ಲ. ಇನ್ನು ಉಳಿಕಿದ ಬುಕ್ ಹೊಸವಿ ಸದ್ಯ ಮಾರ್ಕೆಟ್ಗೆ ಬಂದವು. ವೇದ ವ್ಯಾಸ ಇರ್ಬೇಕು, ಬಾಗ್ ಇರದೇ ಇರ್ಲಿ, ಇದ್ರು ನಡಿತೈತಿ, ಇರ್ಲಿಕ್ಕೂ ನಡಿತೈತಿ. ಅದ್ರಾಗ ಏನೇನು ಐದು ಸವಾಲ ಅವು ನೇರವಾಗಿ ಹೆಸರು ಇರ್ಬೇಕು.
ಇಲ್ರಿ, ಯಾಕಂದ್ರ ನಮ್ ತೇಕ ಇರುವ ಬುಕ್ ಅಷ್ಟೇ ರೀ. ಮತ್ತ ಅವನ ಸುಳ್ಳು ಮಾಡಾಕೈತಿರ ಎಲ್ಲಿ ತರುಣಪ್ಪ ನಾವ?
ಏನ ಕಲಾವಂತರದಿರಿ ಸುಳ್ಳು ಮಾತಾಡಕ್ ಹೋಗ್ಬ್ಯಾಡ್ರಿ.
ಅದಕ್ಕ ಎಲ್ಲಿ ಹನುಮಪ್ಪ ದೇವ್ರ ಸಾಕ್ಷಿ ಹೇಳಿದ್ವಿ ನಾವಪ್ಪ, ಇಲ್ಲ ಸುಳ್ಳು ಫಸ್ಟ್ಗೆ ನ್ಯಾಯ ಬ್ಯಾಡ್ರಿ.
ಹ್ಮ್
ಬುಕ್ ಇದ್ದಂದ್ರ ಮಾಡಿಸ್ರಿ.
ಹಂಗಾರ ಐದು ಗಂಡಿನೂ ಬಿಡ್ರಿ, ಏನೇನ್ ಸವಾಲ್ ಅಂಕ್ರಿ ಕ್ಯಾನ್ಸಲ್.
ಹಾ,
ಹದಿನೆಂಟು ಸಟ್ ಅಟ್ಟ ಅದು ಹಳೆ ಮುದ್ರ ನಡೀತೈತಿ, ಹೊಸ ಮುದ್ರ ನಡೆಯಂಗಿಲ್ಲ.
ಈ ಒಟ್ಟು ಹೆಣ್ಣಿಂದ ಸುಳ್ಳು ಮಾಡಿ ಬಿಟ್ರಿ ಯಾಕ್ರಿ?
ಹಾ ಹೇ ಮತ್ತ ನಮ್ಮ ರೂಲ್ಸ್ ನೀವು ಬುಕ್ ಎಲ್ಲ ಆಗ್ತಿರಲ್ಲ ಮತ್ತ
ಹೆಣ್ಣಿಂದ ಯಾಕೆ ಸುಳ್ಳು ಮಾಡ್ರಿ ಅಂತ
ಸರ್ ನೀವೇ ಹೇಳಿದ್ರಿ, ನಿಮ್ಗ ಐದು ರೂಲ್ಸ್ ನೀವು ಹೇಳಿದ್ರ ನೀವು.
ಇಲ್ರಿ. ನೀವು ಹೇಳಕ್ಕೂ ಒಪ್ಪಿಗೆ ಬಿಡ್ರಿ.
ಹಾ
ಹೆಣ್ಣಿನ ಸವಾಲ್ ಎಲ್ಲ ಜಗತ್ತಿನಾಗ ಹಾಡ್ಕಿದಾರಂದ ಎಲ್ಲಾರು ಮಾಡ್ತಾರ.
ಮತ್ತ ಜಗತ್ತಿನಾಗ ಅಂದ್ರೆ ನಮ್ಮ ಬುಕ್ಕನ ಸುಳ್ಳು ಮಾಡ್ರಿ ನೀವು.
ನಾ ಪೈಲ್ ಕರಾರ್ ಮಾಡಿ ಹಿಡಿದೇರಿ ಬುಕ್ಕಿಂದ
ನೀವು ಕರಾರ ಮಾಡ್ರಿ, ನನ್ನ ನನ್ನ ಪ್ರಕಾರ ಗಂಡಿನೂ ಬಿಡ್ರಿ ಐದು ಸವಾಲ್.
ಒಟ್ಟ ಗಂಡಿನೂ ಅಷ್ಟ.
ಹಾ
ಇನ್ ಎಲ್ಲೂ ಹೆಣ್ಣಿನೂ ಮಾಡ್ಸೋದಿಲ್ರಿ ನೀವು ಎಲ್ಲೂ ಕಮಿಟಿ ಮೇಲೆ.
ಹೆಣ್ಣಿನೂ ಅಂತಂದ್ರೆ ನಾನು ಬುಕ್ನೇನ ಮಾಡ್ಸಾತೀನಿ ಅವನ ಐದ, ನೀವು ಬ್ಯಾಡ ಅಂದ್ರಲ್ಲ ಮತ್ತ.
ಆಯ್ತಾಯ್ತು ಮಾಡ್ಸ್ರಿ.
ಅಲ್ಲಲ್ರಿ, ಮತ್ ನೀವು ಅಡ್ಕ್ಯಾರ ಕೇಳಿ ಕಮಿಟಿ ಮಾಡಿದಂಗ ಆತ್ರಲ್ಲ ಇದು.
ಮತ್ತ ಅವ್ರ ಬಟ್ ಹಿಡಿಯತ್ತಾಗ ಹದಿನೆಂಟು ಸಟ್ ಅಟ್ಟ ಅಂತಾರೆ, ಮತ್ ನೀವು ಕರಾರ್ ಮಾಡ್ಬೇಕ್ರಿ.
ಯಾರು ಮತ್ ನಮಗ್ ಯಾಕೆ ಹೇಳಿಲ್ರಿ?
ಮತ್ ನಿಮ್ಮದೇ
ಅವ್ರ ಇಟ್ಟ ಅಂದರ್ಪ ನೀವ್ ಇಟ್ಟ ತಗೊಂಬರ್ರಿ ಅಂದ್ರೆ ಈ ಕಮಿಟಿ ಅವ್ರ ಹೆಂಗ ಯಾರ ಅಂದ್ರ ಹಂಗ ರೆಡಿ ಇರ್ಬೇಕು ನಾವ.
ಈಗ ವಿಠಲನ ಮಂಡನೆ ಮಾಡ್ರ ಸುಮ್ಮ ದೈವ ತಗೋತಿ.
ಹಾಡ್ಕಿಗೆ ಬಂದೀವಿ ಅಂತಂದ್ರ ಯಾ
ಅವ್ರ ಏನೋ ಬಟ್ ಹಿಡಿಯತ್ತಾಗ ರೂಲ್ಸ್ ಹದಿನೆಂಟು ಸಟ್ ಅಟ್ಟ ಅಂತ ಮಾಡ್ಯಾರಂತ.
ಹಾ
ಅದನ್ನ ನೀವು ಬಟ್ ಹಿಡಿಯತ್ತಾಗ ಮಾತಾಡಿದ್ರೆ ನಿಮ್ ಬುಕ್ ಯಾವ್ದ ಹೇಳಂತಿದ್ದು, ನೀವು ಇಲ್ಲ ಅಂದಿರಿ ಮೊದ್ಲ. ನೀವು ಮಾತಾಡ
ಅಲ್ಲಲ್ಲ, ನಾವ್ ಇದ್ದ ಈ ಹಾಡಿಕೆ ಅಂದ್ರ ಒಂದ್ ಕುಸ್ತಿ ಹಿಡಿಯಾಕ ಬಂದೀವಂದ್ರ ಯಾ ಟಾಂಗ್ ಹಾಕ್ತಿವಂತ ಹೇಳಿ ಹೇಳಿ ಕಣ್ಮುಚ್ಚಿಗೆ ನಾವು ಹಾಕಿ ಬಡಿಬೋದು, ಅದಕ್ಕೇನೈತೆ
ಅದ ವಿಠಲನ
ಏನ ಈ ಹಾಡ್ಕ್ಯಾರ ಕೇಳಿ ಕಮಿಟಿ ಮಾಡ್ತೀರ ನೀವು ಇದ?
ಏನ ನನ್ನ ರೂಲ್ಸ್ ಯಾ ಅಡಿಕೆಯವರು ಕೇಳ್ಕ್ಯಾರ. ಮೊದಲು ಬಟ್ ಹಿಡಿಯತ್ತಾಗ ರಾಯಪ್ಪನ ಏನೋ ಫೋನ್ ಹಚ್ಚಿದ್ರಂತ, ಹದಿನೆಂಟರ ಸೆಟ್ನಾಗ ಅಟ್ಟ ಸವಾಲ್ ಮಾಡ್ತಾವ ಅಂತೇಳಿ ಅವ್ರು ಬಟ್ ಹಿಡ್ದಾರಂತ.
ಹಾ
ಮತ್ತೀಗ ನೀವು ಕೇಳಿ ನೀವು ಇಲ್ಲ ಅಂದಿರಿ, ನೀವು ಅದಕ್ಕೇನು ಮಾತಾಡಬೇಡ್ರಿ.
ಹಾ
ಹದಿನೆಂಟರ ಸೆಟ್ನಾಗ ಐದು ಗಂಡಿನ ಸವಾಲು ಬಿಡ್ರಿ. ನಡಕಪ್ಪ ಒಂದು ಅಥವಾ ಎರಡು ಕಾಮಾಚಿನ ಕಡ್ಡಾಯವಾಗಿ ಬರಬೇಕು, ಅಟ್ಟು ಅಡಕಿರ್ಬೇಕು. ಗಂಡಿನ ಹೆಸರಿದ್ದಲ್ಲಿ ಯಾವ ಇರಬೇಕು, ಲಾಸ್ಟಕ್ಕೆ ಅಕ್ಷರ ಹೋಗಿ ಅಟ್ಟು ಒಟ್ಟಾಕಿಂದ್ರ ಅಡಕಿರ್ಬೇಕು. ಹಿಂಗೈತಿ. ಮೂರು ಗಂಟೆದೊಳಗ ಐದು ಸವಾಲಾಗ ಯಾರು ಹೆಚ್ಚು ಹೊಡಿತೀರಿ ಅವ್ರಿಗೆ ಐದ್ನೂರ ಒಂದ್ ರೂಪಾಯಿ ಬಹುಮಾನ. ಹೆಚ್ಚಿಗೆ ಯಾರು ಬಿಡಿಸ್ತೀರಿ ಅವ್ರಿಗೆ ಸಾವಿರದ ಒಂದ್ ರೂಪಾಯಿ ಬಹುಮಾನ.
ಆಯ್ತು ಆಯ್ತು.
ನಿಮಗ್ ಸವಾಲ್ ಕೊಡಾಕ ಟೈಮಿಂಗ್ ರೀ.
ಏ ಹಾ ಹೇಳ್ರಿ.
ಒಂದ್ ಗಂಟೆಗೆ ಸವಾಲ್ ಚೀಟ್ ನನ್ನ ಕೈಯಾಗ ಬರ್ಬೇಕು. ಈಗ ಹನ್ನೆರಡು ಮೂವತ್ತೆಂಟು ಆಗೈತಿ, ಒಂದ್ ಗಂಟೆಗೆ ಸವಾಲ್ ಚೀಟಿ ಬರ್ಬೇಕು.
ಅದ್ಯಾಕ ಪೋಣೆ ಒಂದಕ್ಕೆ ಹೇಳಿಲ್ಲ, ಟೈಮ್ ಕೊಡ್ತೀವ.
ನಾ ಹೇಳ್ತಾನೆ, ಏನ್ ಅರ್ಧ ತಾಸಿನ ಸವಾಲ್ ಚೀಟಿ ಬರಾಕಲ್ಲ?
ಅರ್ಧ ತಾಸು ಟೈಮೇ ಇಲ್ಲ, ನೀವು ಹೇಳ ಇಪ್ಪತ್ತು
ಐವತ್ ಸವಾಲ್ ಏನು ಪುಣ್ಯಾತ್ಮ ಕೊಡ್ರಿ, ಬರೀ ಹದಿನೆಂಟು ಬುಕ್ನೇ ಸವಾಲ್ ತೆಗಿಯಕ್ ಹೋಗಲ್ಲ.
ಅಲ್ಲಲ್ರಿ.
ಇಲ್ಲ ಇಲ್ರಿ, ನಿಮ್ಮ ಶರಣಾರ ನಾವಲ್ಲ.
ನಾವು ಒಟ್ಟ ಅಲ್ಲ
ಮತ್ತೊನ್ನೆ ಎರಡು ಗಡಿಗಳು ನೋಡೇ ಕುಸ್ತಿ ಇಡ್ಸಾರ ದಂಡಾಪುರ ಹಿರಿಯಾರ.
ಗಡಿಗೊಳ ಕುಸ್ತಿ ಇರ್ತೇವೆ ಕರೆ, ಗಂಡ ಸೆಟ್ಟಿದ್ರು ದೊಡ್ಡವಲ್ಲ.
ಹಂಗಿಲ್ಲ, ಅದು ನೀವು ಮಾತಾಡ್ರಿ ಹಾಳತ್ತಾಗ. ಮತ್ ಇನ್ನೊಂದು ಹೇಳ್ತಾನೆ, ಎರಡು ಮೇಳಿಗೆ ಹೆಸರುಗೊಂಡು ಯಾರು ಇಮ್ಮೇಳದವ್ರ ಆತ ಮುಮ್ಮೇಳದವ್ರ ಹೆಸರುಗೊಂಡು ಯಾರು ಮಾತಾಡಬೇಡ್ರಿ.
ಅಲ್ಲಲ್ಲ, ಇಲ್ಲ ನಾವು ಒಟ್ಟ
ಆಯ್ತು.
ಪುರಾಣದಾಗ ಏನಿರುತ್ತೆ ಅಷ್ಟೇ ಮಾತಾಡ್ರಿ.
ಅಷ್ಟ ಮಾತಾಡ್ತೀವಿ. ನೀವು ಸವಾಲ್ ತೆಗ್ಯಾಕ ನಮಗ್ ಟೈಮ್ ಜಾಸ್ತಿ ಕೊಡ್ಬೇಕು.
ಒಂದ್ ಗಂಟೆಗೆ ಸವಾಲ್ ಚೀಟ್ ಬರ್ಲಿಕ್ಕೆ ಒಂದು ತಾಸು ನಡೆಯಂಗಿಲ್ಲ.
ಒಂದ್ ತಾಸ್ ಕೊಡ್ ಟೈಮಿಂಗ್, ಒಂದ್ ತಾಸ್.
ಏ ಹೆಂಗ್ ಒಂದ ಇಪ್ಪತ್ತು ನಿಮಿಷ ಅಷ್ಟ ಐತಿ, ಹೆಂಗ ನೀವು ಬರ್ಕೊಡ್ತಾರ
ಏನ್ ಐದು ಸಾವಿರ ಬರೆಯಕ್ಕಾಗಲ್ಲ ಅಂದ್ರ ಏನ್ ಯಾರು
ಕಾರ್ಯಕ್ರಮ ಚಾಲು ಆದ್ರ ನಾವು ಹಾಡಾಕತ್ತೀವಿ ಈಗ, ಮತ್ತೆ ಬರ್ಯಾರ ಬೇಕ್ರಲ್ಲ.
ನೋಡ್ರಿ
ಅಯ್ಯಣ್ಣ ಗಾಡ್ಯಾಗ ರಗಡ ಮಂದಿ ಬರ್ಯಾರು.
ಹಂಗಿರ್ತದ, ಎಲ್ಲಾರು ಕೂಡ ಬರಿಬೇಕಾಗೈತಿ.
ಏಪ ಇಲ್ಲ, ನಾನು ಹಾಡ್ಬೇಕು, ನಾನು ಬರಿಬೇಕ.
ನಾನು ರೂಲ್ಸ್ ನಿಮ್ಮನ್ನ ಕೇಳ ಮಾಡತ್ತಿಲ್ಲ.
ಹೌದು ಮಾರೇ,
ನೀವು ಹೇಳ್ದಂಗ ಒಪ್ಕೊಂಡ್ ಹದಿನೆಂಟು ಸಟ್ ಅಂತೇಳಿ ಒಂದ್ ಗಂಟೆಗೆ ಸವಾಲ್ ಚೀಟಿ ಬರ್ಬೇಕು ನಂಗೆ.
ಇಪ್ಪತ್ ನಿಮಿಷ ಸವಾಲ್ ಹೆಂಗ್ ಬರ್ದೇವ್ರಿ ನೀವು?
ಏನ್ ಹತ್ತು ಆರು ಹದಿನೈದು ಬರಿಬೋದ ಅಲ್ರಿ. ಮೂರ್ ಗಂಟೆ ತನಕ ಒಂದ್ ಟೈಮಿಂಗ್ ಐತಿ, ಮತ್ತ ಅಲ್ಲಿ ಸಂಜೆ ಮತ್ತ ಟೈಮಿಂಗ್ ಐತಿ.
ಅಲ್ಲಲ್ಲ, ಇಪ್ಪತ್ ನಿಮಿಷ ಸವಾಲರ ಹೆಂಗ್ ಬರೀ
ವಿಠಲನ ಬರಿಬೇಕಾದ್ರೆ ಬರಿತಾರ, ಸುಳ್ಳ ವಾದ ಮಾಡಕ್ ಹೋಗ್ಬೇಡ್ರಿ.
ಏನ?
ಏನ ಐದು ಸವಾಲ್ ಬರೆಯಕ್ ಹೋಗಲ್ಲ. ಒಂದ್ ಗಂಟೆ ಹತ್ತು ನಿಮಿಷಕ್ಕೆ ಸವಾಲ್ ಚೀಟಿ ಬರ್ಬೇಕು.
ಆಯ್ತು ಆಯ್ತು.
ಅದ್ರಾಗ ಮೂರು ಗಂಟೆ ತನಕ ಯಾರು ಹೆಚ್ಚು ಹೊಡಿತೀರಿ ಅದು ನಮಗೆ ಡಿಸಿಷನ್ ಕೊಡಂಗಿಲ್ಲ. ಅತ್ತ ನಾಲ್ಕೂವರೆ ಟೈಮಿಗೆ ಯಾರು ಐದು ಐದು ಕೊಡ್ತಾರ ಅವ್ರಿಗೆ ಸಾವಿರದ ಒಂದ್ ರೂಪಾಯಿ ಬಹುಮಾನ ಐತಿ. ಮತ್ ನಾವ್ ನಾಲ್ಕ ಹೊಡೆದವ್ ಅಂತಂದ್ರ ಸಾವಿರದ ಒಂದು ಕೊಡಂಗಿಲ್ಲ. ಐದಕ್ಕೈದು ನೇರವಾಗಿ ಯಾರು ಫಸ್ಟ್ ಕೊಡ್ತೀರ ಅವ್ರಿಗೆ ಸಾವಿರದ ಒಂದ್. ಇದೊಂದ್ ತಿಳಿಯಾಗಿರ್ಲಿ ನಿಮಗೆ. ಮತ್ತೆ ಎರಡು ಮೇಳಕ್ಕ ಯಾರು ಮೊದಲ ಐದಕ್ಕೈದು ಕೊಡ್ತೀರಲ್ಲ ನಾಲ್ಕೂವರೆ ಸುಮಾರು ಅವ್ರಿಗೆ ಸಾವಿರದ ಒಂದ. ಹಿಂದೆ ವರ್ಷ ಎರಡು ಮೇಳ ಐದಕ್ಕೈದು ಹೊಡೆದವ ಅಂದ್ರೆ ಫಸ್ಟ್ ಯಾರು ಕೊಟ್ಟಿರ್ತಾರ ಅವ್ರಿಗೆ ಕೊಡೋರು ನಾವು.
ಹಲೋ ಹಲೋ,
ಸವಾಲ ಮಾಡೋದಾರ ನಾಲ್ಕು ಗೋಚರಿಂದ ಮುಂದೆ ಹೋಗಿರ್ಬೇಕು ಸವಾಲ್. ಮತ್ತ ನೀವ್ ಎರಡು ಮೂರು ಶಬ್ದ ಬರ್ ಸವಾಲ್ ತಪ್ಪ ಮಾಡೋಣ. ಮತ್ತ ಎರಡು ಮೂರು ಬರ್ ಸವಾಲ್ ತಪ್ಪು, ನಾಲ್ಕರ ಮುಂದೆ ಇರ್ಬೇಕು, ನಾಲ್ಕು ಇದ್ರು ನಡಿತೈತಿ ಸವಾಲ್ಕ. ನೀವ್ ಎಲ್ಲಿ ಎರಡ ಶಬ್ದ ಬರ್ಕೊಂಬನ್ನೋದು ಕಾಮ ಐತ್ರಿ ಅಂದ್ರೆ ನಡೆಯಂಗಿಲ್ಲ. ಇನ್ನೊಂದು ಸವಾಲು ಮಾಡೋ ಟೈಮ್ದಾಗ ಪುರಾಣದೊಳಗ ಒಂದ ಈಗ ಏನ್ ಮಾಡ್ಯಾರು, ಹೆಡ್ಲೈನ್ ದೊಡ್ಡ ಅಕ್ಷರ ಇರ್ತಾವ, ಅಲ್ಲಿ ನಡಕ ಪಾಯಿಂಟ್ ಇರ್ತೈತೆ ಅಂತಲ್ಲಿ ಸವಾಲ್ ಮಾಡಿದ್ರೆ ನಾವು ತಪ್ಪು ಮಾಡೋ. ಇದು ನನ್ನ ಮೊದಲನೇ ರೂಲ್ಸ್. ಪರವಡಿ ಮುನ್ನಡೆ ನಡೆಯಂಗಿಲ್ಲ. ಅದ್ ನಿಮ್ಗೆ ತಿಳಿಸೋದ್ರ ಎಲ್ಲಾ ಕಡೆ ಸವಾಲ್ ದೊಡ್ಡ ದೊಡ್ಡ ಮಾಸ್ತರ್ ನೋಡ್ರಿಪ್ಪ ನೀವು.
ಒಂದ್ ಮಿನಿಟ್ ಒಂದ್ ಮಿನಿಟ್.
ಆಯ್ತಾಯ್ತು, ಇನ್ನೊಂದು ಐದು ನಿಮಿಷ ತಡ್ರಿ. ಇನ್ನೊಂದು ದೊಡ್ಡ ದೊಡ್ಡ ಅಕ್ಷರ ಇದ್ದಲ್ಲಿ ನಡಕಲ್ಲಿ ಪ್ಯಾರ ಹೆಸರು ಬಂದ್ರೆ ಅಲ್ಲಿ ಸವಾಲು ಮಾಡ್ರಿ ನಾ ತಪ್ಪು ಮಾಡಮ್. ಮತ್ತ ಹೆಸರು ಸಂಶಯ ಬಂದ್ರೆ ಅದ ಪ್ಯಾರದಾಗ ನನಗೆ ಸಂಶಯ ಪರಿಹಾರ ಮಾಡಿಕೊಡ್ಬೇಕು, ಅದ ಪುಟದೊಳಗ ಇರ್ಬೇಕು. ಮತ್ತ ನೀವು ನೆಕ್ಸ್ಟ್ ಪ್ಯಾರದಾಗ ಐತ್ರಿ, ಅಲ್ಲಿ ಬೆನಪೇಜ್ದಾಗ ಐತಿ ಅಂದ್ರೆ ನಮ್ಗೆ ನಡೆಯಂಗಿಲ್ಲ.
ಶ್ರೀ ಮಾರುತೇಶ್ವರ ಜಾತ್ರಾ ನಿಮಿತ್ತ ಹಲೋ ಪ್ರಥಮ ಬಹುಮಾನವನ್ನ ಮಾದೇವ್ ಮದಪ್ಪ ತುಕ್ಕಾಣಿ ಅವರು ಪಡ್ಕೊಂಡಿದ್ದಾರೆ. ಈ ಬಹುಮಾನವನ್ನ ಮಲ್ಕಾರಿ ಸಿದ್ದಪ್ಪ ತುಕ್ಕಾಣಿ ಅವರು ಕೊಡಮಾಡಿದ್ದಾರೆ. ಆ ಮಾನ್ಯರಿಗೂ ಧನ್ಯವಾದಗಳು. ಈ ನಮ್ಮ ಮಾರುತಿ ಮಾರುತೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ನಮ್ಮ ಭಾಗದ ಶಾಸಕರಾದಂಥ ಕೆಎಂಎಫ್ನ ನಿರ್ದೇಶಕರು ಆದಂಥ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಹದಿನೈದು ಸಾವಿರದ ಒಂದು ರೂಪಾಯಿನ ದೇಣಿಗೆ ರೂಪದಲ್ಲಿ ನೀಡಿದರೆ ಆ ಮಾನ್ಯರಿಗೆ ಮಾರುತೇಶ್ವರ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೋರ್ಕೊತಿದ್ದೀವಿ. ಏ ಸೌಂಡ್ ಬಾಕ್ಸ್ ನಾವು ಎಲ್ಲಿದೆ ಪಾಪ? ಸೌಂಡ್ ನಾವು ಪೆಂಡಲ್ ಸೌಂಡ್ ಸಿಸ್ಟಮ್.
ಜಾತ್ರಾ ಕಮಿಟಿ ಎರಡು ಟೀಮ್ ದೇವರು ಸರಿಯಾಗಿ ಸಂಜೆ ಹೊತ್ತ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಲಕ್ಷ್ಮಣ ಸರ್ಗೆ ನಮ್ಮ ಕಮಿಟಿ ವತಿಯಿಂದ ಒಂದು ಶಾಲ್ ಹಾಕಿ ಒಂದ್ ನೂರ ಒಂದ್ ರೂಪಾಯಿ ಸನ್ಮಾನ ಮಾಡತ್ತು. ದೇವ್ರ ಸರಿಯಾಗಿ ಇಟ್ಟುಬ ಹನುಮಂತನ ಸರಿಯಾಗಿ ಇಬ್ಬರಿಗೂ ಅನ್ಯಾಯ ಆಗದಂಗ ಕರೆಕ್ಟ್ ಭಂಡಾರ ಸಾಕ್ಷಿಯಾಗಿ ಕಮಿಟಿ ಮಾಡ್ಬೇಕು ಸರ್. ಇದು ಒಟ್ಟ ನ್ಯಾಯ ಬರಬಾರ್ದ್ರಿ. ಆರು ಗಂಟೆಗೆ ನೀವು ಕೊಟ್ಟಂತ ನಿರ್ಣಯ ಆಗಿರ್ಬೇಕು.
ಬರೋಬ್ಬರ್ ಮಾಡ್ರಿ, ಅವ್ನು ಫಸ್ಟ್ ಮಾಡ್ರಿ, ನಿನ್ ಶಾಲ ಹಾಕಿ ಅವ್ರ ಕತ್ಲಾಕಿ ಬಿಡ್ಬೇಕ ಇನ್ನ ಅನ್ಕೋವ.
ಯಾವ ನನ್ನ ಹನುಮಂತವ್ರ ಸಾಕ್ಷಿಯಾಗಿ ಬಂಡ್ರ ಸಾಕ್ಷಿಯಾಗಿ ಎರಡು ಮಾಳ ಇವತ್ತು ನಾನು ಎರಡು ಕಣ್ಣಿದ್ದಂಗ ಮಾರುತಿಯವ್ರ ಸಾಕ್ಷಿಯಾಗಿ ಇವತ್ತು ಬಂಡ್ರ ಮುಟ್ಟಿ ಎರಡು ಮ್ಯಾಗ ಏನು ಅನ್ಯಾಯ ಮಾಡಲ್ಲ ಅಂತೇಳಿ ಕಮಿಟಿ ಡಿಸಿಷನ್ ಕೊಡ್ದಂತೆ ಬಂಡ್ರ ಮುಡ್ತಾನೆ.
ಬರಬರ
ಒಂದ್ ನೂರ ಒಂದ್ ರೂಪಾಯಿ ಕಮಿಟಿ ಹಿರಿಯರು ಕುಡಿಯಾರ್ತನ ಮಾರುತೇಶ್ವರ ಆಲ್ಸಿದ್ದ ಕಲಿಸಿದ್ದ ಮುತ್ಯ ಮಳಿಂಗ ಇನ್ನಿಟ್ಟು ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡ ಸ್ವಾಮಿ ಅಂತ ರೂಪಾಯಿ ಬೇಡಿಕಿರುವುದು.
ಆಯ್ತು ಬರೋಬ್ಬರಿ ಆತಲ್ರಿ, ನೂರ ಒಂದು ಕೊಟ್ಟಾರೇನ್ರಿ?
ಅಗ್ನಿ ವಿಜೃಂಭಣೆಯಿಂದ ಮಂದಿ ಹೇಳ್ದಂಗ ಕಾರ್ಯಕ್ರಮ ಕೊಡ್ಬೇಕಂತ.
ನೋಡಕಲ್ಲಿ.
ಈಗ ಮೊದಲಿಗೆ ಮುತ್ತು ಸರ್ಗ ವಿಠಲ್ ಸರ್ ಒಂದ
ಹ.
ಹೌದು ಹೌದು.
ಶಾಲ್ ಹಾಕಿ ಅವ್ರಿಗೂ ಸನ್ಮಾನ ಮಾಡ್ಲಾಗ ಅವರು ಅವ್ರಿಬ್ರು ಸ್ಟೇಜ್ ಬರ್ಬೇಕು, ವಿಠಲ್ ಸರ್ ಮತ್ತು ಮುತ್ತು ಸರ್.
ಬರ್ರಿ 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 ಬರ್ರಿ.
ಸಮ.
ಇಬ್ರು ಮುತ್ತು ಮಾಸ್ತರ್ ಆತಿ ವಿಠಲ್ ಮಾಸ್ತರ್ ಆತಿ. ಮೊದಲು ನೀವು ಬಂಡ್ರ ಮುಟ್ಟಿ ಅಣಿ ಮಾಡ್ರಪ್ಪ, ನನಗೆ ಯಾಕೋ ಸಂಶಯ ಬರತೈತಿ. ನೀವು ಎರಡು ಮೇಲೆ ಮಾತಾಡ್ಕೊಂಡು ಬಂದಿಲ್ಲ ಅನ್ನೋಂಗ ಈ ಕಮಿಟಿ ಅವ್ರು ನಾನು ಬಂಡ್ರ ಮುಟ್ಸ್ಯಾರ, ನೀವು ಇಬ್ರು ಅಟ್ ಬಂಡರ್ ಮುಟ್ರಿ.
ಏ.
ಹ್ಮ್ ಯಾಕಂದ್ರ ಇಲ್ಲಿ ಆಯಾ ಮಾವ ಅಂತೇಳಿ ಅನ್ನತ್ತಾರ ಆ ಶಿಬಕ್ ಬಿದ್ದಿದ್ಕಾಯಿ ನಿಮ್ಮನ್ನ ಬಂಡ್ರ
ಹೌದು ಹೌದು.
ಹಳ್ಯಾಗ ನಾವು ಅಲ್ಲೇ ದೂರ ದೂರ ಮನ್ಯಾಗ
ಮುಡಿಸ್ಬೇಕಾಗೈತಿ.
ಓ ಹೋ ತುಚ್ಯ.
ಇರ್ತೈತ್ರಿ.
ವಿಠಲ್ ಮಾಸ್ತರ ಸ್ಟೇಜ್ ಬರ್ರಿ ಪಟ್ಟ.
ಹೋದ ಕುದ್ರಿ.
ಆಯಾ ಮಾವ ಮನ್ಯಾಗ ಇರುವಲ್ರಕ್ಕ ಈಗ ಬಂಡ್ರ ಮುಟ್ಟ ಬರ್ರಿ.
ಇಲ್ಲಿ ಎರಡು ಬಿರ್ಸ್ ಹಾಕ್ಬೇಕು ನೋಡಪ್ಪ ನೀವು ಫುಲ್.
ಏ ಶಿವಪ್ಪ, ಏ ಶಿವಪ್ಪ, ಶಿವಪ್ಪ, ಏ ಶಿವಪ್ಪ, ಏ ಶಿವಪ್ಪನ ಏನ್ ಇಳಿತ ಕರೆ ಕರ ಸಹಿತ.
ಏನಕ್ಕ
ಹಲೋ ಹೋ ಸೆಲ್ಫಿ. ಏ ಫೋಟೋ ಹೊಡಿಯಪ್ಪ, ಫೋಟೋ ಹೊಡಿಯೋ.
ಏ ಅಣ್ಣ, ಏನ್ ಸಾಡ
ಹಾ ಹೊಡಿಯೋ ಮಾರ್ಯ. ಹಾ ಹಾ ಸ್ಮೈಲ್ ಕೊಡ್ರಿ, ಫೋಟೋ ಹೊಡ್ಸ್ಕೊಳ ಅವರು.
ಬರ್ರಿ ಮ್ಯಾಲ ಬರ್ರಿ, ಎಲ್ಲಾರು ಒಟ್ಟು ಹೊಡ್ಸೋರ್ ಬರ್ರಿ. ಹಾ ಹಾ ಆಗ್ಲಿ ಆಗಲ್ರಪ್ಪ.
ಹಾ. ಅರೇ ಫೋಟೋಗ್ರಾಫರ
ಆ ಆತ
ಏನ್ ಏನ್ ಸಾಡ
ಕಿಚ್ಚು ಬರ್ಬೇಕು ಫೋಟೋ ಬಡದ್ರ.
ಹೊಡಿ ಪಟ್ನ. ಏನ್ ಮಾಡ್ತೀರಿ?
ನನ್ನ ಜೀವನದಾಗ ಎಂದೂ ನಾನು ಯಾ ಹೆಣ್ಣು ಜೋಡಿ ಇಡೀ ಜಗತ್ನಾಗ ನಮ್ಮ ಬೆಳಗಾವಿ ಜಿಲ್ಲಾದಾಗ ಯಾರ ಜೋಡಿ ಹೊಂದಾಣಿಕಿಲ್ಲ. ಏನ ಅದ್ರಾಗ ಸುಣದೋಳಿ ಯಾವ್ರಂದ್ರ ಬರ್ತಾ ಬ್ಯಾರೆ ಅದ.
ಬೆಂಕಿ ಕ್ಯಾಂಡ ಇದ್ದಂಗ.
ಇರೋದು ಕಟ್ಟಿ.
ಏನ ಹಂಗ ಹಾಡಿಕಿರ್ತಾವ ಸುಳ. ನಿಮ್ಮ ಆ ಕಮಿಟಿ ಅವ್ರು ನಿಮ್ಮನ್ನ ಬಂಡ್ರ ಹಿಡ್ಸಿರಂತ ನೀವು ಸಂಘಟಕ್ಕೆ ನಮಗ್ ಬಂಡ್ರಿ ಹಿಡ್ರಿ ಬ್ಯಾರೆ. ನಿಮ್ಗೆ ಎಲ್ಲಾರಿಗೂ ಗೊತ್ತಿರ್ತಕ್ಕಂಥ ಮಾತೈತೆ. ಅದಕ್ಕ ನಾವ್ ಅವ್ರ ಜೋಡಿ ಎಂದು ಹಿಂದೂ ಹೊಂದಾಣಿಕಿಲ್ಲ, ಇನ್ನು ಮುಂದೂ ಹೊಂದಾಣಿಕಿಲ್ಲ.
ಅದಕ್ಕ ಒಟ್ಟ ಹೇಳ್ಬೇಕಂದ್ರ ಎಲ್ಲಾರ ಜೋಡಿ ಹೊಂದಾಣಿಕೆ ಇರ್ಬೋದು, ಜಗತ್ತಿಗೆನ ಗೊತ್ತೈತಿ.
ಹಾ ಹಾ. ಹೌದು.
ದಂಡಾಪುರದ ಅಷ್ಟ ಅಲ್ರಿ, ಈ ಒಟ್ಟ ಇಡೀ ಜಗತ್ತಿನಾಗನ ಗೊತ್ತೈತಿ ಕೌಜಲಗಿ ಅವ್ರಿಗೆ ಹೆಂಗೈತಿ ಮತ್ ಮೆಳವಂಕಿ ಮುತ್ಯಾಪ್ ಸರ್ ಸತ್ತಿಗೆ ಹೆಂಗೈತಿ.
ಆಹಾ.
ಹೊಂದಾಣಿಕೆ ಗೊತ್ತಾಗಿ ದೂರ ಉಳಿತಾವ.
ಆಹಾ.
ಅಲ್ಲ ನೀವು ಸಂಶಯ ಮಾಡೋರು ಎಷ್ಟು ಶಾಲೆ ಇರ್ಬೇಕಂತ ನನಗೆ ಅನ್ಸೈತಿ.
ಇದು ಬರ್ತ ಬೇರೆ ಐತಿ ಇದು.
ಒಟ್ಟ ಎಲ್ಲಾರ ಜೋಡಿ ಹೊಂದಾಣಿಕೆ ಮಾಡಿರ್ಬೋದು, ಕೌಜಲಗಿ ಒಟ್ಟ ಕೌಜಲಗಿ ನಾ ಜೋಡಿ ಸಟ್ ಹೊಡೆದು ಆಯ್ಕೆ ಮಾಡ್ತಾವ ಮತ್ತ ಒಂದು ಹೊಂದಾಣಿಕೆ ಇಲ್ಲ.
ಹೌದು.
ಅದಕ್ಕಿರ್ಲಿ ಇರ್ಲಿ, ಅವ್ರದ್ದು ಕರೆಕ್ಟ್ ಐತಿ. ಯಾಕಂದ್ರ ಕಮಿಟಿ ಅವ್ರು ಭಂಡಾರ ಬಡದಾರಪ್ಪ ಅಂತಂದ್ರ ಅವ್ರು ಒಂದ್ ಸ್ವಲ್ಪ ನ್ಯಾಯ ಬರ್ಸ್ಬೇಕಾಕೈತಿ.
ಹಾ ಹಾ. ಹೌದು.
ಅದಕ್ಕಿರ್ಲಿ.
ಎಲ್ಗ.
ಲಕ್ಷ್ಮಣ ಮಾಡ್ತದ ಕೆಟ್ಟ ಊಟ ಬರ್ತದ.